ಫ್ರೆಂಡ್ಸ್ ನಮಸ್ತೆ, ಹಿರಿಯೂರು RD ಡಿಕಾರ್ಬನೇಷನ್ ಸೆಂಟ್ರಿಂದ. ನೋಡಿ, ಮಹೇಂದ್ರ 575 ಟ್ರ್ಯಾಕ್ಟರ್ ಬಂದಿದ್ವಿ ಡಿಕಾರ್ಬನೇಷನ್ಗೆ. ಇದು ಆ್ಯಕ್ಚುಲಿ ಪಿಕಪ್ಪು ಮತ್ತು ಮೈಲೇಜ್ ಸ್ವಲ್ಪ ಡ್ರಾಪ್ ಆಗಿತ್ತು. ಇನ್ನೊಂದು ಜಾಸ್ತಿ ಸ್ಮೋಕ್ ಬರ್ತಾಯಿತ್ತು ಈ ಗಾಡಿದು. ಇದು ಕೇಳ್ತಾಯಿದ್ರು ಟ್ಯಾಕ್ಟ್ರಿಗೆ ಮಾಡಿಸ್ಬೋದಾ ಮಾಡಿಸ್ಬಾರ್ದಾ ಅಂತೇಳಿ. ಟ್ಯಾಕ್ಟ್ರದ್ದು ಲಾಸ್ಟ್ ಟೈಮ್ ಮಾಡಿದ್ವಿ ಒಂದು ಫರ್ಗೇಷನ್ನು, ಬಟ್ ವೀಡಿಯೋ ಮಾಡಿರಲಿಲ್ಲ. ಮತ್ತೇನೋ ಕೆಲಸ ಇತ್ತು ಅದು ಇದು ಅಂತೇಳಿ ಸ್ವಲ್ಪ ವೀಡಿಯೋ ನಾವು ಇದು ಮಾಡಿರಲಿಲ್ಲ. ಇವತ್ತು ವೀಡಿಯೋ ಮಾಡೋಕ್ಕೆ ಟೈಮ್ ಇತ್ತು, ಅದಕ್ಕೆ ಟ್ಯಾಕ್ಟ್ರದೇ ಮಾಡಬೇಕು ಅಂತೇಳಿ ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪ್ರೋಸೆಸಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಟ್ಯಾಕ್ಟ್ರ್ ಎಲ್ಲ 40-45 ನಿಮಿಷ ಇಡಬೇಕು ಇದು ಪ್ರೋಸೆಸಿಂಗ್ ಕಂಪ್ಲೀಟ್ ಆಗೋಕ್ಕೆ. ಪೆಟ್ರೋಲ್ ಗಾಡಿ, ಡೀಸೆಲ್ ಗಾಡಿ ಅಂತ ಏನಿಲ್ಲ, ಯಾವ ಗಾಡಿ ಬೇಕಾದರೂ ಮಾಡಿಸ್ಬೋದು. ಹೊಸ ಗಾಡಿನೇ ಆಗಲಿ, ಹೊಸ ಗಾಡಿ ಮಿನಿಮಮ್ 50,000 ಕಿಲೋಮೀಟ್ರ್ ರನ್ ಆಗಿರಬೇಕು. ಯಾವ ಗಾಡಿನ ಆಗಲಿ, ಕಾರ್ ಆಗಲಿ, ಪೆಟ್ರೋಲಲ್ಲಿ ಓಮಿನಿಗೂ ಮಾಡ್ತೀವಿ, LPG ಇರಲಿ ನಮಗೆ.